Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಸೆವೆನ್ ಚಕ್ರ ಟಂಬಲ್ಸ್ ಬಗ್ಗೆ ತುಂಬಾ ಕ್ವೇರೀಸ್ ಬರ್ತಾ ಇತ್ತು. ಸೆವೆನ್ ಚಕ್ರ ಟಂಬಲ್ಸ್ನ ಹೇಗೆ ಯೂಸ್ ಮಾಡಬೇಕು, ಹಾಗೆಯೇ ಅದರಿಂದ ಹೇಗೆ ಉಪಯೋಗ ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್ ಆಗಿರುತ್ತೆ. ಯಾರಿಗೆ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. ಹಾಗೆಯೇ ನಿಮ್ಮ ಹತ್ರ ಆಲ್ರೆಡಿ ಸೆವೆನ್ ಚಕ್ರ ಟಂಬಲ್ಸ್ ಇದ್ದರೆ ಅದನ್ನು ಹೇಗೆ ಯೂಸ್ ಮಾಡೋದು, ಅಥವಾ ನೀವೇನಾದರೂ ತೊಗೋಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ರೆ ಅದನ್ನು ಹೇಗೆ ಯೂಸ್ ಮಾಡೋದು. So this is it. Seven ಚಕ್ರ ಟಂಬಲ್ ಈ ರೀತಿಯಾಗಿರುತ್ತೆ. ಸೆವೆನ್ ಕಲರ್ಸ್ ಇರುತ್ತೆ, ನೀವು ನೋಡ್ಬೋದು ಸೆವೆನ್ ಕಲರ್ಸ್. ಹಾಗೆಯೇ ಇಲ್ಲೂ ಡಿಸ್ಪ್ಲೇ ಆಗ್ತಿದೆ, ನೀವು ನೋಡ್ಬೋದು ಸೆವೆನ್ ಚಕ್ರ ಟಂಬಲ್ಸು. ಸೊ ಈ ರೀತಿ ಇರುತ್ತೆ ಸೆವೆನ್ ಚಕ್ರ ಟಂಬಲ್ಸ್. ಓಕೆ, ಸೊ ಸೆವೆನ್ ಚಕ್ರ ಟಂಬಲ್ಸ್ನ ಹೇಗೆ ಯೂಸ್ ಮಾಡೋದು ನಿಮಗೆ ಅಂತ ನೀವು ಸೆವೆನ್ ಚಕ್ರ ಟಂಬಲ್ಸ್ನ ತಗೊಂಡ್ಮೇಲೆ ಸೆವೆನ್ ಚಕ್ರ ಟಂಬಲ್ಸ್ನ ನೀವು ಈ ರೀತಿಯ ಒಂದು ಬೌಲ್ ಮಾಡಿ ಯೂಸ್ ಮಾಡಬಹುದು. ಇದೇನಪ್ಪ ಬೌಲ್ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಈ ಬೌಲ್ನ ನೀವು ಹೇಗೆ ಪ್ರಿಪೇರ್ ಮಾಡ್ತೀರಾ? So every full moon, new ಮೂನ್ಗಳಲ್ಲಿ ನಾವು ಕ್ಲಾಸಸ್ನ ತೊಗೊಂಡಿದ್ದೀವಿ. ಆ ಕ್ಲಾಸಸ್ನ ನೀವು ಅಟೆಂಡ್ ಮಾಡಿಲ್ಲ ಅಂದರೆ ನೋ ಪ್ರಾಬ್ಲಮ್, ನೆಕ್ಸ್ಟ್ ಬರುವಂಥ ಕ್ಲಾಸಸ್ನ ಅಟೆಂಡ್ ಮಾಡಿ. ಆ ಟೈಮಲ್ಲಿ ನೀವು ನಿಮ್ಮ ವಿಶ್ಗಳನ್ನು, ಅಂದರೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನದಲ್ಲಿ ನಿಮ್ಮ ವಿಶ್ಗಳನ್ನು ನೀವು ಪೇಪರಲ್ಲಿ ಬರಿಬೇಕು. ಇಲ್ಲಿ ನಾನು ಕಲರ್ ಪೇಪರ್ ಯೂಸ್ ಮಾಡಿದ್ದೀನಿ, ಆದರೆ ನೀವು ಕಲರ್ ಪೇಪರೇ ಯೂಸ್ ಮಾಡಬೇಕು ಅಂತ ಏನೂ ರೂಲ್ಸ್ ಇಲ್ಲ. ವೈಟ್ ಪೇಪರಲ್ಲೂ ನೀವು ಯೂಸ್ ಮಾಡಿ ಬರಿಬಹುದು. ಅದರಲ್ಲಿ ನಿಮ್ಮ ವಿಶ್ ಏನಿದೆಯೋ ಅದನ್ನು ತುಂಬ ಕ್ಲಿಯರ್ ಆಗಿ ನೀವು ಬರಿಬೇಕು, ಇಂಟೆನ್ಷನಿಂದ ನೀವು ಬರಿಬೇಕು. ನಾನು ಫಸ್ಟ್ ರ್ಯಾಂಕ್ ಬರಬೇಕು ಅಂದರೆ ಆ ಒಂದು ಫೀಲಿಂಗಿಂದ ನೀವು ಬರಿಬೇಕು. ಫಸ್ಟ್ ರ್ಯಾಂಕ್ ಬಂದರೆ ಹೇಗೆ ಫೀಲ್ ಮಾಡ್ತೀರಾ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹೇಗೆ ಖುಷಿ ಆಗತ್ತೆ, ನಿಮಗೆ ಫಸ್ಟ್ ರ್ಯಾಂಕ್ ಬರೋದ್ರಿಂದ ಏನೇನೆಲ್ಲ ಚೇಂಜಸ್ ಆಗುತ್ತೆ ನಿಮ್ಮ ಲೈಫಲ್ಲಿ, ಈ ರೀತಿ ಎಲ್ಲದನ್ನು ನೀವು ಇಮ್ಯಾಜಿನ್ ಮಾಡ್ತಾ ಆ ಒಂದು ಪೇಪರಲ್ಲಿ ಬರಿಬೇಕು. ಸೊ ಆ ರೀತಿ ಒಂದು ಅಥವಾ ಒಂದಕ್ಕಿಂತ ಜಾಸ್ತಿ ವಿಶಸ್ನ ನೀವು ಬರೀಬಹುದು. ಆ ವಿಶ್ನೆಲ್ಲ ಬರೆದು ಒಂದು ಬೌಲ್ಗೆ ಹಾಕ್ಕೋಬೇಕು. ಆ್ಯಂಡ್ ಒಂದು ಅಮಾವಾಸ್ಯೆ ಅಥವಾ ಹುಣ್ಣಿಮೆಗೆ ಒಂದು ವಿಶ್ ಬರೀಬಹುದಾ? ಎಸ್. ಅಥವಾ 4 ವಿಶ್ ಬರೀಬಹುದಾ? ಎಸ್. ಈ ವಿಶ್ ಬೌಲಲ್ಲಿ ನೀವು ಈ ಒಂದು ಸೆವೆನ್ ಚಕ್ರ ಟಂಬಲ್ಸ್ ಏನಿದೆಯೋ ಅದನ್ನು ಹಾಕಿ ಇಡಬೇಕಾಗತ್ತೆ. ಸೊ ಈ ಟಂಬಲ್ಸಲ್ಲಿರುವಂತಹ ಎನರ್ಜಿನೂ ಈ ಒಂದು ವಿಶ್ ಬೇಗ ನಿಮ್ಮ ಲೈಫಲ್ಲಿ ಫುಲ್ಫಿಲ್ ಆಗೋದಕ್ಕೆ ಈ ಒಂದು ವಿಶ್ನ ಎನ್ಹ್ಯಾನ್ಸ್ ಮಾಡತ್ತೆ.
ಎವ್ರಿ ಫುಲ್ ಮೂನ್ ಮತ್ತು ನ್ಯೂ ಮೂನ್ ಬಂದಾಗ ನೀವು ಈ ಒಂದು ವಿಶ್ ಬೌಲ್ನೂ ನೀವು ಮೂನ್ ಲೈಟ್ಗೆ ಚಾರ್ಜ್ ಮಾಡೋಕ್ಕಿಡಬೇಕು. ಸೇಮ್ ವೇ ಈ ಒಂದು ಸೆವೆನ್ ಚಕ್ರ ಟಂಬಲ್ನೂ ನೀವು ಮೂನ್ ಲೈಟಲ್ಲಿ ಚಾರ್ಜ್ ಮಾಡೋಕ್ಕೆ ಇಡಬೇಕಾಗತ್ತೆ. ಸೊ ಇದು first way of using seven chakra tumbles. ಇನ್ನು ಸೆಕೆಂಡ್ ವೇ ಹೇಗಪ್ಪ ಯೂಸ್ ಮಾಡ್ಬೋದು ಅಂತಂದರೆ, ವಾಟರ್ ಗ್ಲಾಸ್. ವಾಟರ್ ಗ್ಲಾಸ್ ಟೆಕ್ನಿಕ್ನ ನೀವು ಹೇಗೆ ಯೂಸ್ ಮಾಡ್ಬೋದು ಅಂತಂದರೆ, ಸೆವೆನ್ ಚಕ್ರ ಟಂಬಲ್ಸ್ನ ನೀವು ನೀರೊಳಗೆ ಅಂದರೆ ಓವರ್ ನೈಟ್ ನೀವು ಈ ಥರ ನೀರೊಳಗಡೆ ಹಾಕ್ಬಿಟ್ಟು, ಈ ರೀತಿ ಒಂದು ಗ್ಲಾಸ್ ಒಳಗಡೆ ನೋಡಿ, ಈ ರೀತಿ ಸೆವೆನ್ ಚಕ್ರ ಟಂಬಲ್ನ ನೀವು ಒಂದು ಗ್ಲಾಸ್ ಒಳಗಡೆ ಹಾಕಿ ಓವರ್ ನೈಟ್ ಅದನ್ನು ಬಿಡಬೇಕು. ಓವರ್ ನೈಟ್ ಆ ನೀರನ್ನ ಬಿಡಬೇಕು. ಬೆಳಗ್ಗೆ ಎದ್ದು ಆ ಒಂದು ನೀರನ್ನ ಕುಡಿಯೋದ್ರಿಂದ ನಿಮ್ಮ ಸೆವೆನ್ ಚಕ್ರಾಸ್ ಕ್ಲೆನ್ಸ್ ಆಗತ್ತೆ, ನಿಮ್ಮ ಸೆವೆನ್ ಚಕ್ರಗೆ ಒಳ್ಳೆಯ ಎನರ್ಜಿ ಸಿಗತ್ತೆ ಮತ್ತು ನಿಮ್ಮ ಸೆವೆನ್ ಚಕ್ರ ಕ್ಲೆನ್ಸ್ ಆಗತ್ತೆ. ಓಕೆ, ನೀವು ವಾಟರ್ ಗ್ಲಾಸ್ ಇದೇ ರೀತಿ ತಗೋಬೇಕು ಅಂತ ಏನು ರೂಲ್ಸ್ ಇಲ್ಲ. ನೀವು ಸ್ಟೀಲಿನ ಗ್ಲಾಸಲ್ಲಾದರೂ ಇಡಬಹುದು, ತಾಮ್ರದ ಗ್ಲಾಸಲ್ಲಾದರೂ ಇಡಬಹುದು, ಆದರೆ ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ. ಈ ಗ್ಲಾಸಲ್ಲಾದರೂ ಇಡಬಹುದು, ಪ್ಲಾಸ್ಟಿಕ್ ಗ್ಲಾಸಲ್ಲಿ ಇಡೋದು ಬೇಡ. ಸೊ ಇದರಿಂದ ಏನಾಗುತ್ತೆ ಅಂದರೆ, ಫುಲ್ ಬಾಡಿ ಮಾರ್ನಿಂಗ್ ಎದ್ದ ತಕ್ಷಣ ಈ ಒಂದು ನೀರು ನೀವು ಕುಡಿದಾಗ, ಅಂದರೆ ಯಾರಾದರೂ ನೀವು ಮೆಡಿಟೇಷನ್ ಮಾಡುವಂತಹವರು ಇದನ್ನು ಕುಡಿದು ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಸೆವೆನ್ ಚಕ್ರ ಕ್ಲೆನ್ಸ್ ಆಗತ್ತೆ, ನಿಮಗೆ ಕಾನ್ಸಂಟ್ರೇಷನ್ ಪವರ್ ಹೆಚ್ಚಾಗತ್ತೆ, ಮೆಡಿಟೇಷನ್ ಮಾಡುವ ಫುಲ್ ಪವರ್ ನಿಮಗೆ ಸಿಕ್ಕತ್ತೆ. ಸೊ ಇದು second way of using seven chakra tumble. ಇನ್ನು ಥರ್ಡ್ ವೇ ಹೇಗಪ್ಪ ಯೂಸ್ ಮಾಡೋದು ಅಂತಂದರೆ, ಇದೇ ಸೆವೆನ್ ಚಕ್ರ ಟಂಬಲ್ಸ್ನ ನೀವು ಬಾದಿಂಗ್ ವಾಟರ್, ಅಂದರೆ ಸ್ನಾನ ಮಾಡುವಂಥ ನೀರಿನಲ್ಲಿ ಹಾಕಿಡಬೇಕಾಗತ್ತೆ. ಇದನ್ನು ಅಷ್ಟೇ, ನೀವು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಆ ಒಂದು ಬಕೆಟ್ ಅಥವಾ ಟಬ್ಬಲ್ಲಿ ಈ ಒಂದು ಟಂಬಲ್ಸ್ನ ನೀವು ಹಾಕಿಡಬೇಕು ಒಂದು 10 ನಿಮಿಷ, 5 ನಿಮಿಷ. ಆಮೇಲೆ ನೀವು ಸ್ನಾನಕ್ಕೆ ಹೋಗಿ ಆ ನೀರಲ್ಲಿ ಸ್ನಾನ ಮಾಡೋದ್ರಿಂದ ನಿಮ್ಮ ಸೆವೆನ್ ಚಕ್ರ ಕ್ಲೆನ್ಸ್ ಆಗೋದ್ರ ಜೊತೆಗೆ ನಿಮ್ಮಲ್ಲಿ ಏನೋ ಒಂದು ಹೊಸ ಚೈತನ್ಯ ಬರುತ್ತೆ. ನೀವು ಮ್ಯಾನಿಫೆಸ್ಟ್ ಮಾಡುವಂಥ ವಿಷಯ ಬೇಗ ಮ್ಯಾನಿಫೆಸ್ಟ್ ಆಗತ್ತೆ. ಕೆಲವೊಂದು ಸಣ್ಣ ಪುಟ್ಟ ಸ್ಕಿನ್ ಅಲರ್ಜೀಸ್ ಆಗಿರಬಹುದು, ಆರೋಗ್ಯ ಸಮಸ್ಯೆಗಳಾಗಿರಬಹುದು, ಸೆಲ್ಫ್ ಕಾನ್ಫಿಡೆನ್ಸ್ ಕಮ್ಮಿ ಇರೋರು, ಅಥವಾ ನಿಮಗೆ ಕೆಟ್ಟ ಕನಸುಗಳು ಬೀಳೋವಂಥದ್ದು, ಅಥವಾ ತುಂಬ ಲೋ ಫೀಲ್ ಆಗುವಂಥದ್ದು, ಈ ಥರ ನೀವು ಏನಾದರೂ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ಈ ಥರ ನೀವು ನೀರಲ್ಲಿ ಸೋಕ್ ಮಾಡಿ ಅದರದ್ದು ಸ್ನಾನ ಮಾಡೋದ್ರಿಂದ ನಿಮ್ಮ ಸೆವೆನ್ ಚಕ್ರ ಕ್ಲೆನ್ಸ್ ಆಗತ್ತೆ. ಸಂಪೂರ್ಣ ಅದರ ಒಂದು ಉಪಯೋಗನ ನೀವು ತಗೋಬಹುದು. ಓಕೆ, ಇದು ಮೂರನೇ ವಿಧಾನ, ನೀವು ಹೇಗೆ ಯೂಸ್ ಮಾಡ್ಬೋದು ಸೆವೆನ್ ಚಕ್ರ ಟಂಬಲ್ ಅಂತ. ಇನ್ನು ನಂಬರ್ 4, ನಾಲ್ಕನೇ ವಿಧಾನ ಹೇಗಪ್ಪ ಅಂತಂದರೆ, ಸೆವೆನ್ ಚಕ್ರ ಟಂಬಲ್ನ, ಅಂದರೆ ನೀವು ಯಾರು ಮೆಡಿಟೇಷನ್ ಮಾಡ್ತೀರೋ, ನೀವು ಮಲ್ಕೊಂಡು ರೆಸ್ಟ್ ತಗೊಳ್ಳೋ ಟೈಮಲ್ಲಿ ಸೆವೆನ್ ಚಕ್ರನ ನಿಮ್ಮ ಸೆವೆನ್ ಚಕ್ರಗಳ ಮೇಲೆ ಇದನ್ನು ಪ್ಲೇಸ್ ಮಾಡುವಂಥದ್ದು. Crown chakra, third eye chakra, ಥ್ರೋಟ್ ಚಕ್ರ, ಹಾರ್ಟ್ ಚಕ್ರ, ಸೋಲಾರ್ ಪ್ಲೆಕ್ಸಸ್ ಚಕ್ರ, ಸೇಕ್ರಲ್ ಚಕ್ರ, ಬೇಸ್ ಚಕ್ರ. ನೀವು ಮಲ್ಕೊಂಡು ಅದನ್ನು ನಿಮ್ಮ ಒಂದು ಪ್ಲೇಸ್ ಮೇಲೆ ಇಟ್ಕೊಂಡು ಸ್ವಲ್ಪ ಹೊತ್ತು ನೀವು ರೆಸ್ಟ್ ಮಾಡೋದ್ರಿಂದನೂ ಸೆವೆನ್ ಚಕ್ರ ಗ್ರೌಂಡಿಂಗ್ ಆಗುತ್ತೆ. ಸೆವೆನ್ ಚಕ್ರ ಮೆಡಿಟೇಟ್ ಮಾಡುವಾಗ ಅದು ನಿಮ್ಮ ಎಲ್ಲ ಚಕ್ರಾಸ್ನು ಆ್ಯಕ್ಟಿವೇಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. Last but not the least, number 5. Number 5 ಹೇಗಪ್ಪ ಯೂಸ್ ಮಾಡೋದು ಅಂತಂದರೆ, ನಿಮಗೆ ಸೆವೆನ್ ಚಕ್ರ ಟಂಬಲ್ ತೊಗೊಂಡಿದ್ದೀರಾ, ಅದನ್ನು ನೀವು ನಿಮ್ಮ ಟೇಬಲ್ ಮೇಲೆ ಜೋಡಿಸಿಟ್ಕೋಬಹುದು, ನೀವು ವರ್ಕಿಂಗ್ ಟೇಬಲ್ ಮೇಲೆ ಇಟ್ಕೋಬಹುದು, ಅಥವಾ ನಿಮ್ಮ ಏನಂದರೆ ಡೈನಿಂಗ್ ಟೇಬಲ್ ಮೇಲೆ ಇಟ್ಕೋಬಹುದು, ಈ ಥರ ಬೌಲಲ್ಲಿ ಹಾಕಿ ಇಡಬಹುದು, ಸೊ that ಎಲ್ಲರಿಗೂ ಆ ಒಂದು ಎನರ್ಜಿ ಸಿಕ್ಕಲಿ ಅಂತ. ಅಥವಾ ನಿಮ್ಮ ಶಾಪ್ ಆ ಥರ ಏನಾದರೂ ಇದ್ದರೆ ಅಲ್ಲೂ ನೀವು ಒಂದು ಬೌಲಲ್ಲಿ ಹಾಕಿ ಟೇಬಲ್ ಮೇಲೆ ಇಡೋದ್ರಿಂದನೂ ಅಷ್ಟೇ ಅಲ್ಲಿರುವಂಥ ಸೆವೆನ್ ಚಕ್ರ ಎನರ್ಜೀಸ್ ಬ್ಯಾಲೆನ್ಸ್ ಆಗತ್ತೆ. ಎಲ್ಲರ ಎನರ್ಜಿ, not only yours, ನಿಮ್ಮೊಬ್ಬರದೇ ಅಲ್ಲ, ಬೇರೆಯವ್ರ ಎನರ್ಜಿನೂ ಸಹ ಇಲ್ಲಿ ಸೆವೆನ್ ಚಕ್ರ ಬ್ಯಾಲೆನ್ಸ್ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಒಂದು ಇಲ್ಲ ನೀವು ಡ್ರೆಸ್ಸಿಂಗ್ ಟೇಬಲ್ ಅಥವಾ ನಿಮ್ಮ ಬಟ್ಟೆಗಳು ಇಡ್ತೀರಲ್ಲ ಅದ್ರ ಜೊತೆಗೆ ಇಡಬಹುದು. ಆ್ಯಂಡ್ ಆದಷ್ಟು ಒಂದು ಸೆಟ್ ಒಬ್ರಿಗೆ ಯೂಸ್ ಮಾಡಿದ್ರೆ ಒಳ್ಳೆಯದು. ನೀವು ಮತ್ತೆ ಒಬ್ಬರು ಯೂಸ್ ಮಾಡಿರೋದನ್ನ ಇನ್ನೊಬ್ಬರು ಯೂಸ್ ಮಾಡಬೇಕು ಅಂದರೆ ಒಂದು ಉಪ್ಪು, ಕಲ್ಲುಪ್ಪು ತೊಗೋಬೇಕು. ಒಂದು ಬೌಲ್ ತೊಗೊಂಡು ಅದರಲ್ಲಿ ಸೋಕ್ ಮಾಡಬೇಕು. ಅಟ್ಲೀಸ್ಟ್ 3 ಮಿನಿಟ್ಸ್ ಅಥವಾ 5 ಮಿನಿಟ್ಸ್ವರೆಗೂ ಸೋಕ್ ಮಾಡಬೇಕು. ಆಮೇಲೆ ರನ್ನಿಂಗ್ ವಾಟ್ರಲ್ಲಿ ವಾಶ್ ಮಾಡಬೇಕು. ಅದಾದಮೇಲೆ ಆ ಒಂದು ಸೆವೆನ್ ಚಕ್ರ ಟಂಬಲ್ನ ಬೇರೆಯವರು ಯೂಸ್ ಮಾಡಬಹುದು. ಸೊ ನಾನಿಲ್ಲಿ 5 ವೇಸ್ ಹೇಳ್ಕೊಟ್ಟಿದ್ದೀನಿ ಹೇಗೆ ಸೆವೆನ್ ಚಕ್ರ ಟಂಬಲ್ಸ್ನ ಯೂಸ್ ಮಾಡಿಕೊಂಡು ನಿಮ್ಮ ಲೈಫಲ್ಲಿ ನೀವು ಪ್ರಗತಿ ಹೊಂದಬಹುದು, ಸೆವೆನ್ ಚಕ್ರ ಬ್ಯಾಲೆನ್ಸ್ ಮಾಡಬಹುದು, ಸೆವೆನ್ ಚಕ್ರನ ಆ್ಯಕ್ಟಿವೇಟ್ ಮಾಡ್ಕೋಬಹುದು, ಸೆವೆನ್ ಚಕ್ರನ ಹೀಲ್ ಮಾಡ್ಕೋಬಹುದು. ಲಾಸ್ಟಾಗಿ ನಾನು ಇದನ್ನು ಯಾಕೆ ಫಸ್ಟೇ ಹೇಳಬೇಕಾಗಿತ್ತು, ಬಟ್ ಸ್ಟಿಲ್ ಸೆವೆನ್ ಚಕ್ರ ನಮ್ಮ ಬಾಡಿಯಲ್ಲಿ ಇರೋದ್ರಿಂದ ನೀವು ಇದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳೋದು, ಹಾಗೆಯೇ ಈಗ ಹೊಟ್ಟೆಗೆ ಊಟ ಬೇಕು, ಹಾಗೆ ಉಸಿರಾಡೋದಕ್ಕೆ ಒಳ್ಳೆ ಗಾಳಿ ಬೇಕು, ಹಾಗೆಯೇ ಎಕ್ಸಸೈಸ್ ಬೇಕು ಬಾಡಿಗೆ, ಹಾಗೆಯೇ ಸೆವೆನ್ ಚಕ್ರಾಸ್ಗೆ ಟಂಬಲ್ಸಿಂದ ಅಥವಾ ಸೆವೆನ್ ಚಕ್ರಕ್ಕೆ ಸಂಬಂಧಿಸಿರುವಂಥ ಕ್ರಿಸ್ಟಲ್ಸ್ ಬ್ರಾಸ್ಲೆಟ್ ಯೂಸ್ ಮಾಡೋದ್ರಿಂದ ಅಥವಾ ಟಂಬಲ್ಸ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಸೆವೆನ್ ಚಕ್ರ ಬ್ಯಾಲೆನ್ಸ್ ಆಗಿರೋದ್ರ ಜೊತೆಗೆ ನಿಮ್ಮ ಎನರ್ಜಿನೂ ಬ್ಯಾಲೆನ್ಸ್ ಆಗಿರುತ್ತೆ. ಯಾಕಂದರೆ ಡೇ ಟು ಡೇ ಲೈಫಲ್ಲಿ ಸೆವೆನ್ ಚಕ್ರ ಇಂದನೇ ನಮ್ಮ ಬಾಡಿ, ಮೈಂಡ್, ಸ್ಪಿರಿಟ್ ವರ್ಕ್ ಆಗ್ತಾ ಇರೋದು. I hope ಈ ಸೆವೆನ್ ಚಕ್ರ ಟಂಬಲ್ನ ಯೂಸಸ್ನ ತಿಳ್ಕೊಂಡಿದ್ದೀರಾ, ಉಪಯೋಗನ ತಿಳ್ಕೊಂಡಿದ್ದೀರಾ, ಹಾಗೆಯೇ ಇದನ್ನು ಯೂಸ್ ಮಾಡ್ತೀರಾ ನಿಮ್ಮ ಜೀವನದಲ್ಲಿ ಅಂತ. ಹಾಗಿದ್ದರೆ ಸೆವೆನ್ ಚಕ್ರ ಟಂಬಲ್ನ ಯೂಸ್ ಮಾಡಿ, ನಿಮ್ಮ ಸೆವೆನ್ ಚಕ್ರ ಹೀಲ್ ಮಾಡ್ಕೊಳ್ಳಿ, ಮೆಡಿಟೇಟ್ ಮಾಡಿ, ಗೆಟ್ ವೆಲ್ ಅಂತ ಹೇಳ್ತೀನಿ. ಈ ಒಂದು ಚಿಕ್ಕ ಮಾಹಿತಿ ಮೂಲಕ ಈ ಒಂದು ಟಾಪಿಕ್ನ ಇಲ್ಲಿಗೆ ಕ್ಲೋಸ್ ಮಾಡ್ತಿದ್ದೀನಿ. ಹೋಪ್ ಇದು ನಿಮಗೆ ಇಂಟ್ರೆಸ್ಟಿಂಗ್ ಅನ್ನಿಸ್ತು ಅಂತ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.